Please like, share and subscribe to my channel Vainushree Kitchen and Vlogs. Namaste friends, welcome to my channel Vainushree Kitchen and Vlogs. ಎಲ್ಲರೂ ಹೇಗಿದ್ದೀರಾ? ನಾನು ತುಂಬ ಚೆನ್ನಾಗಿದ್ದೀನಿ. ಸೊ ತುಂಬ ದಿನ ಆಯಿತು ವೀಡಿಯೋಸ್ ಮಾಡಿ. ಸೊ ಅದಕ್ಕೆ ಇವತ್ತೊಂದು ವೀಡಿಯೋ ಮಾಡ್ತಾಯಿದ್ದೀನಿ. ಸೊ ಏನಪ್ಪ ಅಂತಂದರೆ chikkanna swamy jatreಗೆ ಬಂದಿದ್ದೀವಿ ಈವ್ನಿಂಗು. ಸೊ ಅದನ್ನು ವೀಡಿಯೋ ಮಾಡ್ತಾಯಿದ್ದೀನಿ. ಸೊ ಇದು ಕುಣಿಗಲ್ ನಿಯರೇ ಇರೋದು chikkanna swamy ಟೆಂಪಲ್ಲು. ಸೊ ಈ ಜಾತ್ರೆಗಂತೂ ಕುಣಿಗಲ್ ಅಕ್ಕಪಕ್ಕ ಇರೋ ಹಳ್ಳಿಗಳು ಆಲ್ಮೋಸ್ಟ್ ಇಲ್ಲಿಗೆ ಬರ್ತಾರೆ ಇವತ್ತು. ತುಂಬ ಅಂದರೆ ತುಂಬ ಜನ ಇರ್ತಾರೆ ಆ್ಯಂಡ್ ತುಂಬ ಚೆನ್ನಾಗಿ ಮಾಡ್ತಾರೆ ಜಾತ್ರೆ. ಇದು ಸಖತ್ತಾಗಿರುತ್ತೆ ನೋಡೋದಕ್ಕೆ. ಸೊ ಬನ್ನಿ ನೋಡೋಣ. ಯಾರಾದರೂ ಈ ಜಾತ್ರೆನ ಮಿಸ್ ಮಾಡ್ಕೊಂಡಿದ್ರೆ ನನ್ನ ವಿಡಿಯೋ ಮುಖಾಂತರ ನೋಡಿ. ಹಾಗೆ ಪ್ಲೀಸ್ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸೊ ಲಾಸ್ಟ್ ಟೈಮ್ chikkanna swamy ದೇವಸ್ಥಾನಕ್ಕೆ ಬಂದು ಹೋದ್ಮೇಲೆ ಫುಲ್ಲು ಕೆಲವೊಂದು ಚೇಂಜಸ್ ಮಾಡಿದ್ದಾರೆ. ಎಂಟ್ರೆನ್ಸಲ್ಲಿ ದೀಪ ಹಚ್ಚೋದೆಲ್ಲ ಏನೂ ಇರಲಿಲ್ಲ. ಸೊ ಆ ಥರ ಎಲ್ಲ ನೀಟಾಗಿ ಮಾಡಿಸಿದ್ದಾರೆ ದೀಪ ಹಚ್ಚೋಕ್ಕೆ ಎಲ್ಲ. ಅದು ಒಂದು ಚೆನ್ನಾಗಿದೆ, ಚೆನ್ನಾಗಿ ಕಾಣಿಸ್ತಾ ಇದೆ. ನೆಕ್ಸ್ಟ್ ಇಲ್ಲಿ ಜಾತ್ರೆಗೂ ಅಷ್ಟೇ ಅರೇಂಜ್ಮೆಂಟ್ಸು ತುಂಬ ಚೆನ್ನಾಗಿ ಮಾಡಿದ್ದಾರೆ, ಡೆಕೋರೇಷನ್ ಎಲ್ಲ ತುಂಬ ಚೆನ್ನಾಗಿ ಮಾಡಿದ್ದಾರೆ. ಸೊ ಅಂದರೆ ಜಾತ್ರೆ ದರ್ಶನ ಮಾಡ್ಕೊಳ್ಳೋಕೆ ಬರೋರಿಗೆಲ್ಲ ಫುಲ್ ಕ್ಯೂ ಸಿಸ್ಟಮ್ ಮಾಡಿದ್ದಾರೆ ಒಳಗಡೆಯಿಂದನೇ. ಸೊ ಅದು ಅಷ್ಟೇ ತುಂಬ ಚೆನ್ನಾಗಿದೆ. ನೆಕ್ಸ್ಟ್ ಇಲ್ಲಿ ಬೇಸಿಗೆ ಇರೋದ್ರಿಂದ ಫುಲ್ ಎಲ್ಲ ತುಂಬ ಫ್ಯಾನ್ಸು, ಏರ್ ಕೂಲರ್ ಎಲ್ಲ ಫಿಕ್ಸ್ ಮಾಡಿಸಿದ್ದಾರೆ. ಸೊ ಅದು ಒಂದು ಒಳ್ಳೆ ವಿಷಯ. ತುಂಬ ಅಂದರೆ ತುಂಬ ಚೆನ್ನಾಗಿ ಮಾಡಿದ್ದಾರೆ.
ಏನ ಸಾಕಾ?
ಸೊ ಇಲ್ಲಿ ಮುಂದಕ್ಕೆ ಹೋಗ್ತಾ ಜಾಸ್ತಿ ವೀಡಿಯೋ ಮಾಡೋಂಗಿಲ್ಲ. ಸೊ ಅದಕ್ಕೆ ನಾನು ಹಿಂದೆಯಿಂದನೇ ವೀಡಿಯೋ ಮಾಡಿದೆ ದೇವ್ರನ್ನ ಮಾತ್ರ. ಸೊ ನಿಮ್ಗೆ ಲಾಸ್ಟ್ ಟೈಮ್ ಹೇಳಿದ್ದೆ ಅನಿಸುತ್ತೆ ವೀಡಿಯೋದಲ್ಲಿ, ಈ ಟೆಂಪಲ್ ಯಾವಾಗಲೂ ಸುಲ್ಪಟ್ಟೆಯಿಂದನೇ, ಅಂದರೆ ಗರ್ಭಗುಡಿ ಸುಲ್ಪಟ್ಟೆಯಿಂದನೇ ಕವರ್ ಮಾಡಿರ್ತಾರೆ. ಸೊ ಅದೇನೋ ನೋಡಿ ಸುತ್ತಮುತ್ತ ಎಷ್ಟು ಡೆವಲಪ್ ಆದ್ರೂ ಆ ಗರ್ಭಗುಡಿ ಮಾತ್ರ ಚೇಂಜ್ ಮಾಡೋಕ್ಕೆ ಬಿಡ್ತಾ ಇಲ್ವಂತೆ. ಸೊ ಅದೊಂದು ನಂಬಿಕೆ ಇಲ್ಲಿ. ನೋಡಿ ಇಲ್ಲಿ ದೀಪೋತ್ಸವ ಅಂದರೆ ನಿನ್ನೆ ನೈಟೇ ಲಕ್ಷ ದೀಪೋತ್ಸವ ಎಲ್ಲ ಮಾಡಿದಾರಂತೆ. ಸೊ ನಾವು ನೈಟ್ ಬಂದಿರಲಿಲ್ಲ. ಸೊ ಇವತ್ತು ಜಾತ್ರೆ. ಸೊ ಇವತ್ತು ಮತ್ತು ಇವತ್ತು ನೈಟು ತುಂಬ ಅಂದರೆ ತುಂಬ ಚೆನ್ನಾಗಿ ಮಾಡ್ತಾರೆ ಇಲ್ಲಿ. ಸೊ ನಾವು ಈವ್ನಿಂಗ್ ಬಂದೇ ನೋಡ್ಕೊಂಡು ಹೋಗ್ತಾ ಇದ್ದೀವಿ.
ಸೊ ಇಲ್ಲಿ ಹೊರ್ಗಡೆ ಅಂತೂ ಊದ್ಬತ್ತಿ, ನಿಂಬೆಹಣ್ಣು ಇದಕ್ಕೇನು ಬರನೇ ಇಲ್ಲ, ಅಷ್ಟೊಂದು ಹೊಡೆದಿರ್ತಾರೆ ಎಲ್ಲ ಕಾಯಿ ಎಲ್ಲ. ಸಖತ್ತು ಮೆಸ್ಸಿ ಮಾಡಿದ್ದಾರೆ ದೇವಸ್ಥಾನ ಮುಂದೆ ಎಲ್ಲ. ಸೊ ಈ ಕಡೆ ಲೆಫ್ಟ್ ಸೈಡಲ್ಲಿ ಫುಲ್ ಜಾತ್ರೆ ಐಟಮ್ಸ್ ಎಲ್ಲ ಹಾಕಿದ್ದಾರೆ. ಸೊ ನೋಡ್ಕೊಂಬರೋಣ ಅಂತ ಹೋಗ್ತಾ ಇದೀವಿ ಒಂದು ರೌಂಡು. ಸೊ ನಮ್ಗೆ ಜಾತ್ರೆಗೆ ಹೋಗೋದೇ ನನಗೆ ಖುಷಿ ಆದರೆ ಒಂದು ಕಡೆ ಭಯನೂ ಆಗುತ್ತೆ ಜಾತ್ರೆಗೆ ಹೋಗೋಕೆ ಇತ್ತೀಚೆಗೆ. ಯಾಕೆಂದರೆ ನಮ್ಮ ವೈನು ಬಂದಮೇಲೆ ಹೆದ್ರುಕೊಳ್ಳೋಂಥ ಸಿಚುವೇಶನ್ನೇ ನೋಡಿ. ಎಲ್ಲಂದ್ರೆ ಅಲ್ಲೇ ನಿಂತ್ಕೊಂಡ್ಬಿಡ್ತಾಳೆ, ಕೊಡ್ಸು ಡಾಲಿ ಕೊಡಿಸು, ಅದು ಕೊಡಿಸು, ಇದು ಕೊಡಿಸು ಅಂತ. ಅವಳು ಪೂಸಿ ಹೊಡೆದು ಹೊಡೆದು ಕರ್ಕೊಂಡೋಗೋಷ್ಟ್ರಲ್ಲಿ ಸಾಕಾಗೋಗುತ್ತೆ. ಅದು ನಾನು ಒಬ್ಬಳೇ ಇದ್ದರೆ ನನಗಿನ್ನೂ ಮೇಂಟೈನ್ ಮಾಡೋಕ್ಕೆ ತುಂಬ ಅಂದರೆ ತುಂಬಾ ಕಷ್ಟ ಆಗುತ್ತೆ. ನೋಡ್ತಾ ಇದ್ರಲ್ಲ, ಫುಲ್ಲು ರಶ್ ಇದ್ದಾರೆ, ಎತ್ಕೊಳಕ್ಕೂ ಬಿಡ್ತಾ ಇಲ್ಲ, ಅವಳೇ ನಡಿಬೇಕು ಅಂತಾಳೆ ಅಷ್ಟು ಜನದಲ್ಲಿ. ಸೊ ಚೆನ್ನಾಗಿ ಮಾಡಿದ್ದಾರೆ ಎಲ್ಲ ಜಾತ್ರೆ ಎಲ್ಲ, ತುಂಬ ಐಟಮ್ಸ್ ಹಾಕಿದ್ದಾರೆ. ಸೊ ಇಲ್ಲಿ ನೋಡ್ತಿರ್ಬೋದು ಎಲ್ಲರೂ ಅಂದರೆ ಏನೋ ಒಬ್ಬೊಬ್ಬರು ಒಂದೊಂದು ಹತ್ರ ಪೂಜೆ ಮಾಡ್ತಿದ್ದಾರೆ, ಅದೇನಂತ ನನಗೂ ಸರಿಯಾಗಿ ಗೊತ್ತಿಲ್ಲ. ಸೊ ಅಲ್ಲಿರೋರನ್ನ ಕೇಳೋಣ ಅಂತ ಮುಂದಕ್ಕೆ ಹೋಗ್ತಾ ಇದ್ದೀವಿ. ಸೊ ಇಲ್ಲಿ ಏನಂತಂದರೆ ಅಲ್ಲಿ ಒಂದು ದೇವರು ಇದೆ, ಅಲ್ಲಿ ಚಿಕ್ಕಣ್ಣ ಸ್ವಾಮಿ ಇದೆ. ಸೊ ಅದು ಇಲ್ಲಿ ಪೂಜೆ ಮಾಡ್ತಾರಂತೆ ಎಲ್ಲರೂ, ಅಂದರೆ ಸುತ್ತಮುತ್ತ ಹಳ್ಳಿಗಳಿಂದ ಬಂದು ಒನ್ ಡೇ ಬಿಫೋರೇ ಬಂದು ಇಲ್ಲಿ ಅವ್ರವ್ರ ಜಾಗ ಹಿಡ್ಕೊಂಡು ಅಲ್ಲಿ ಪೂಜೆ ಮಾಡಿ ನೆಕ್ಸ್ಟ್ ಇವತ್ತು ನೈಟ್ ಏನೋ ಪೂಜೆ ಮಾಡ್ತಾರಂತೆ. ಸೊ ಆವಾಗ ದೇವ್ರನ್ನ ಅವ್ರ ಮನಸ್ಸಲ್ಲಿರೋದೇನೋ ಕೇಳ್ಕೊತಾರಂತೆ, ಅದು ನನಗೂ ನೀಟಾಗಿ ಗೊತ್ತಿಲ್ಲ. ಸೊ ಅಷ್ಟು ಫ್ಯಾಮ್ಲೀಸ್ ಅಂದರೆ ಅವ್ರವ್ರ ಫ್ಯಾಮ್ಲೀಸು ಅಲ್ಲೇ ಏನೇನು ಬೇಕು ಒಂದಿನ ಇರೋದಕ್ಕೆ ಎಲ್ಲ ಅರೇಂಜ್ಮೆಂಟ್ ಮಾಡಿಕೊಂಡು ಬಂದಿದ್ದಾರೆ ಇಲ್ಲಿಗೆ. ಸೊ ನಮ್ಮ ಮನೆಯವರು ಅಲ್ಲಿ ಯಾರೋ ಅಂಕಲ್ ಕೂತಿರೋರನ್ನ ಕೇಳ್ತಿದ್ದಾರೆ, ಏನಕ್ಕೆ ಈ ಥರ ಎಲ್ಲ ಮಾಡ್ತಿದ್ದಾರೆ ಇಲ್ಲಿ ಅಂತ. ಸೊ ಅವ್ರು ಅದನ್ನೇ ಹೇಳಿದ್ದು, ಒಂದಿನ ಮುಂಚೆನೇ ಇಲ್ಲಿ ಬಂದು ಉತ್ಸವ ವಿಗ್ರಹನ ಇಲ್ಲಿ ಇಟ್ಟಿರ್ತಾರೆ. ಸೊ ಅದನ್ನು ನಾವು ನಮ್ಮ ಏನೋ ಅದೇನೋ ಹೇಳಿದ್ರು, ನಾವು ಅದನ್ನು ಪೂಜೆ ಮಾಡಿ ನಮ್ಗೆ ಈ ಥರ ಇದೆ ಅಂತೆಲ್ಲ ಕೇಳಿಕೊಂಡ್ರೆ ಅದೇನೋ ಪರಿಹಾರ ಸಿಗುತ್ತೆ ಅಂತ ಹೇಳ್ತಾರೆ ಅಂತ ಹೇಳಿದ್ರು. ಸೊ ಎಷ್ಟು ಅಂತ ನನಗೂ ಕರೆಕ್ಟಾಗಿ ಗೊತ್ತಿಲ್ಲ. ನೆಕ್ಸ್ಟ್ ಇಲ್ಲಿ ಹಸುಗಳದ್ದೇ ಇದು ಇದಾಗಿ ಏನೋ ನಿಲ್ಲಿಸಿದ್ರು ಎಲ್ಲ. ಸೊ ಇವರು vartur santosh ಅವ್ರ ಹತ್ರ ಅಂತೆ ತಗೊಂಬಂದಿರೋದು ಈ ಹೋರಿಗಳು. ಅವರು ನಮ್ಮ ಮನೆ ಫ್ರೆಂಡ್ ಅಂತೆ. ಸೊ ಅದಕ್ಕೆ ನೋಡಿದ ತಕ್ಷಣವೇ ಕರೆದ್ರು ಬನ್ನಿ ಬನ್ನಿ ಅಂತ. ಕೊಂಬುಗಳು ನೋಡಿದ್ರೇ ಶಾಕ್ ಆಗ್ಬೇಕು, ಅಷ್ಟೊಂದು ಉದ್ದ ಇದ್ದಾವೆ. ಇದು vartur santosh ಇದು ಬಿಗ್ ಬಾಸಿಗೆ ಬಂದಿದ್ರಲ್ಲ ಅವ್ರ ಹತ್ರನೇ ಅಂತೆ ತಂದಿರೋದು. ಸಖತ್ತಾಗಿದ್ದಾವೆ, ರಿಯಲಾಗಿ ನೋಡೋಕ್ಕೆ ಫುಲ್ಲು ಮೈ ಜುಮ್ ಅನ್ಸುತ್ತೆ, ಅಷ್ಟು ಹೈಟು ಹೈಟು ಇದ್ದಾವೆ ಈ ಹೋರಿಗಳು, ಸಖತ್ತಾಗಿದ್ದಾವೆ. ಇವ್ರು ತೊಗೊಂಬಂದಿದ್ದಾರಲ್ವ, ಅವರು ಅಷ್ಟೇ ಅಂತೆ, ಅವ್ರ ಮಕ್ಳನ್ ಥರ ನೋಡ್ಕೊತಾರಂತೆ ನಮ್ಮ ಮನೆಯವ್ರು ಹೇಳ್ತಾಯಿದ್ರು. ಸೊ ನೆಕ್ಸ್ಟಲ್ಲಿ ಅದನ್ನ ಹಿಡ್ಕೊಂಡು ಒಂದು ಫೋಟೋನ ತೆಗೆಸ್ಕೊಂಡು ಬಂದ್ವಿ. ನೆಕ್ಸ್ಟ್ ಇಲ್ಲಿ ಊಟಕ್ಕೆ ಬಂದ್ವಿ. ಸೊ ಸಾವಿರಾರು ಜನಕ್ಕೆ ತುಂಬ ಅಂದರೆ ತುಂಬ ಚೆನ್ನಾಗಿ ಊಟ ಮಾಡಿಸಿದ್ರು, ತುಂಬ ಖುಷಿ ಆಯಿತು. ನೆಕ್ಸ್ಟ್ ಇಲ್ಲಿ ಜಾತ್ರೆ ಎಲ್ಲ ಮುಗಿಸ್ಕೊಂಡು ಮನೆಗೆ ಹೊರಟ್ವಿ. ಸಾಯಂಕಾಲ ಆಗಲೇ ಒಂದು 6:30 ಆಗ್ತಾ ಬಂತು. ಸೊ ಈ ವಿಡಿಯೋ ನಿಮ್ಗೆ ಇಷ್ಟ ಆದರೆ ಪ್ಲೀಸ್ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಾನು ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗ್ತೀನಿ friends, and thank you for watching.